ಯಾಕಂದ್ರೆ ಹೌದು, ಮಹಾದೇವ ಹೇಳಿದಾನೆ, ಆ ಹುಡುಗಿ ವಯಸ್ಸದವಳು ತನ್ನ ತಮ್ಮ ಮಗಳಿದ್ದಾಳೆ, ಅಥವಾ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವರು ಪೊಲೀಸರು ಒಟ್ಟ ಇದು ಕಾಮನ್ ಸೆನ್ಸ್ ಯೂಸ್ ಮಾಡಿಲ್ಲ.
ಈಗ ಮಹಾದೇವ್ ಪರವಾಗಿ ಟಿ ವಿ, ಪ್ರಿಂಟ್ ಮೀಡಿಯಾ, ನಮ್ಮ ಇಲಾಖೆ, ಸಾರ್ವಜನಿಕರು ಎಲ್ಲರೂ ಮಹಾದೇವ್ ಪರನೇ ಇದ್ದಾರೆ.
ಪೊಲೀಸವರು ಬಿಟ್ಟು
ಪೊಲೀಸರು ಬಿಟ್ಟು
ಪೊಲೀಸರು ಇದ್ದಾರೆ ಬಿಡಿ.
ಸರ್, ಇಂಥ ಘಟನೆ ನಡೆದಾಗೆಲ್ಲ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಬಸ್ಗಳಿಗೆಲ್ಲ ಮಸಿ ಬಳಿಯೋದು, ಕಲ್ಲು ಹೊಡೆಯೋದು ಮಾಡ್ತಾರೆ.
ಈಗ ಒಂದೇನಾಯಿತು, ಚಿತ್ರದುರ್ಗದಲ್ಲಿ ನಮ್ಮವರು ಅವ್ರ ಬಸ್ಗೆ ಒಂದು ಮಸಿ ಬಳಿದ್ರು. ಆ ನೆಕ್ಸ್ಟ್ ಡೇ ಏನು ಮಾಡಿದ್ರು, ಅವರು ಅಲ್ಲಿ ಮಸಿ ಬಳಿದ್ರು. ಅದರಿಂದ ಬಸ್ಸುಗಳಿಗೆ ಮಸಿ ಬಳಿಯೋದ್ರಲ್ಲಿ ಅರ್ಥ ಇಲ್ಲ ಅಲ್ವಾ?
ಅಲ್ಲ, ಎರಡೂ ರಾಜ್ಯದವ್ರು ಕೂಡ ಏನಾದ್ರು ಸರ್.
ಏನು ಒಂದು ನಿಮಿಷ, ನಮ್ಮ ಬಸ್ಗೆ ಅವ್ರ ಮಸಿ ಬಳೀತಾರೆ, ಅವ್ರ ಬಸ್ಗೆ ನಾವು ಮಸಿ ಬಳಿತೀವಿ, ನಷ್ಟ ಎರಡೂ ರಾಜ್ಯಕ್ಕಾಗತ್ತೆ. ಈಗ ಎರಡೂ ರಾಜ್ಯಕ್ಕೆ ಬಸ್ಸುಗಳು ನಿಂತೋಗಿರೋದ್ರಿಂದ ನಮಗೂ ಜನಕ್ಕೆ, ಸಾರ್ವಜನಿಕರಿಗೂ ಅನಾನುಕೂಲ, ಆಮೇಲೆ ಸಾರಿಗೆ ಸಂಸ್ಥೆಗಳು ಕೂಡ ನಷ್ಟ ಆಗುತ್ತೆ ಅಲ್ವಾ? ಇದೊಂದು ಕ್ಷುಲ್ಲಕ ಒಂದು ಕಾರಣ ಅಂತಲೇ ಹೇಳ್ಬೋದಾ ವಿಚಾರ. ಈ ವಿಚಾರಕ್ಕೆ ತಪ್ಪು ಯಾರು ಮಾಡಿದ್ರೋ ಅವ್ರ ಮೇಲೆ ಪೊಲೀಸು ಕ್ರಮ ತೊಗೊಂಡಿದ್ದಾರೆ, ಕಸ್ಟಡಿಗೂ ಕಳಿಸಿದ್ದಾರೆ ಅಲ್ವಾ?
ಇಲ್ಲ ಸರ್, ಎಲ್ಲ ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ಲ.
ಅದಕ್ಕೆ ಒಂದು ನಿಮಿಷ, ಶಿವಸೇನೆ ಶಿವಸೇನೆ ಅಂತ ಒಂದು ಪಕ್ಷ ಈ ಥರ ಈ ಥರದ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಬಾರ್ದು.
ಸರ್, ಈ ತಾವು ಹೇಳಿದಾರೆ ಕ್ಷುಲ್ಲಕ ವಿಚಾರ ಅಂತೇಳಿ, ಅಂತ ಕ್ಷುಲ್ಲಕ ವಿಚಾರನ ಪೊಲೀಸರು ಅಷ್ಟ್ಯಾಕೆ ಸೀರಿಯಸ್ ತಗೊಂಡಿದ್ದಾರೆ ಅಂತ ಪೊಲೀಸರು ತಾವು ಆಗ್ಲೇ ಹೇಳಿದ್ರು ಕ್ಷುಲ್ಲಕ ವಿಚಾರ ಅಂತೇಳಿ.
ಯಾರು ಕ್ಷುಲ್ಲಕ ಅಂದರೆ ಸಣ್ಣ ಅಲ್ಲಲ್ಲ, ಸಣ್ಣ ವಿಚಾರ. ಇದನ್ನು ರಾ ಏನು ಶಿವಸೇನೆ ಅಂತ ಪಕ್ಷಗಳು ಸೀರಿಯಸ್ ಆಗಿ ತಗೋಬಾರ್ದು ಅಂತ ಹೇಳ್ತಿರೋದು.
ಅಲ್ಲ ಸರ್, ಈ ಕನ್ನಡಿ ಮಾತು.
ನಿನ್ನೆನೆ ಮೂರು ಮೂರು ಕಡೆ ನಿನ್ನೆ ಮೂರು ಕಡೆ ಏನಂತಾರೆ ಮಸಿ ಬಳಿದಿದ್ದಾರೆ.
ಹಾಂ, ಈಗ ಅವನು ಹಲ್ಲೆ ಮಾಡ್ದ ಅಲ್ವಾ, ಹಲ್ಲೆ ಮಾಡಿದವ್ರ ಮೇಲೆ ಪೊಲೀಸ್ ಕ್ರಮ ತೊಗೊಂಡಿದ್ದಾರೆ.
ಸರ್ ಈಗ
ತಮ್ಮ ತೊಗೊಂಡಿರೋದು ಯಾರ ಮೇಲೆ? ನಮ್ಮ ಸರ್ಕಾರಿ ನೌಕರರ ಮೇಲೆ. ಅವರು ಮಹಾರಾಷ್ಟ್ರ ಇರ್ಬೋದು, ಆಂಧ್ರ ಇರ್ಬೋದು, ಅಥವಾ ಕರ್ನಾಟಕ ಇರ್ಬೋದು, ತಮಿಳ್ನಾಡು ಇರ್ಬೋದು, ಕ್ರಮ ತಗೊಂಡಿದ್ದು ಸರಿ ಇದೆ ಪೊಲೀಸ್ನವರು ಅಲ್ವಾ? ಅಂಥ ವಿಚಾರಕ್ಕೆ ಶಿವಸೇನೆ ಬರಬಾರ್ದಿತ್ತು.
ಸರ್, ಈಗ ರಾಜ್ಯದಲ್ಲಿ ಬಸಿ ಬಳದವರಿಗೆ ಕೇಸ್ ಆಗುತ್ತೆ, ಅರೆಸ್ಟ್ ಮಾಡ್ತಾರೆ.
ಸರಿ ಸರ್, ಮಹಾರಾಷ್ಟ್ರದ
ಮಹಾರಾಷ್ಟ್ರದಲ್ಲಿ ನಮ್ಮ Conductor ಮೇಲೆ ಹಲ್ಲೆ ಆಗುವಂತದ್ದು ಸಂದರ್ಭಗಳು ಬರ್ತಾ ಇದಾವೆ. ಅಲ್ಲಿ ಈವರೆಗೂ ಒಂದು ಒಂದು ಕೇಸ್ ಆಗ್ತಾ ಇಲ್ಲ ಸರ್.
ಇಡೀ ಕಣ್ Conductor ಪ ಇದು ಮಹಾದೇವ್ ಪರವಾಗಿ
ಅಲ್ಲ ಅಲ್ಲ ಮಹಾರಾಷ್ಟ್ರದಲ್ಲಿ ಅಲ್ಲಿಗೆ ಹೋಗ್ತಾ ಇರುವಂತ ಬಸ್ಗಳನ್ನ ತಡೆದು
ಮಹಾರಾಷ್ಟ್ರದಲ್ಲಿ ಸರಿ ಮಹಾರಾಷ್ಟ್ರದ ಪುಣಾದಲ್ಲಿ
ಮಹಾರಾಷ್ಟ್ರದಲ್ಲಿ ಏನು ನಡೀತಾ ಇದೆ ನನಗೆ ಗೊತ್ತಿಲ್ಲ ನೋಡಪ್ಪ.
ಮಸಿ ಬಳಿದು ಧಮಕಿ ಕೊಡ್ತಾ ಇದ್ದಾರೆ ಸರ್ ನಮ್ಮ ರಾಜ್ಯದ ಕಂಡಕ್ಟರ್ಗೆ.
ನಾವಂತೂ ನಮ್ಮ ಇಲಾಖೆ ನೌಕರ ಮಹಾದೇವ್ ಪರ ನಾವೆಲ್ಲ ಇದ್ದೀವಿ.
ಸರ್ ಸರ್ ಅದೇ ಅದಲ್ಲ ಸರ್, ಮಹಾರಾಷ್ಟ್ರದಲ್ಲಿ ನಿನ್ನೆ ಸರ್ ಸರ್ ಮಹಾರಾಷ್ಟ್ರದಲ್ಲಿ ಮೊನ್ನೆ ರಾತ್ರಿ ಏನಾಗಿದೆ ಅಂದರೆ ವಾಯುವ್ಯ ವಾಯುವ್ಯ ಕರ್ನಾಟಕ ಮತ್ತು ಈಶಾನ್ಯ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕ ಭಾಗದ ಎರಡು ಬಸ್ಗಳ ತಡೆದು ರಸ್ತೆ ನಡು ರಸ್ತೆ ತಡೆದು ಅವರಿಗೆ ಧಮಕಿ ಕೊಟ್ಟಿರ್ತಕ್ಕಂಥದ್ದು, ಮರಾಠಿ ಭಾರತ ಅಂತ ಪ್ರಶ್ನೆ ಮಾಡಿರ್ತಕ್ಕಂಥದ್ದು, ಮಾ ಬೋರ್ಡನ್ನು ಒಡೆದು ಹಾಕಿರ್ತಕ್ಕಂಥದ್ದು,
ಅಲ್ಲ, ನಾವ್ ಹೇಳ್ತಾ ಇರೋದು ಮಹಾರಾಷ್ಟ್ರಕ್ಕೆ ಏನ್ ಬಸ್ಗಳು ರನ್ ಆಗ್ತಾ ಇದಾವಲ್ಲ, ಅಯ್ಯೋ ನಿನ್ನೆ ಮೊನ್ನೆ ಆಗಿದೆ ಮೇಡಮ್, ಬಸ್ ಡ್ರೈವರ್ ಕೆಳಗಿಳಿಸಿದ್ದಾರೆ ಸರ್.
ತಪ್ಪದು.
ಈ ಥರ ಗುಂಡಾಪುರ.
ಅವರು ಈ ರೀತಿ ಈ ಆ ಥರದ ಮೇಲೆ ಮಹಾರಾಷ್ಟ್ರ ಸರ್ಕಾರ ಕ್ರಮ ತಗೋಬೇಕು.
ಅಲ್ಲ, ಅಂತವ್ರ ಮೇಲೆ ಕೇಸ್ ಆಗ್ತಾ ಇಲ್ಲ ಸರ್ ಮಹಾರಾಷ್ಟ್ರದಲ್ಲಿ.
ಆಮೇಲೆ ಸೌಹಾರ್ದತೆ ಇರಬೇಕಲ್ಲ. ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ಮಹಾರಾಷ್ಟ್ರ ಅಥವಾ ಅಕ್ಕಪಕ್ಕದ ರಾಜ್ಯಗಳ ಜೊತೆ ಸೌಹಾರ್ದತೆ ಕೆಡಿಸ್ಕೊಳ್ಳೋಕ್ಕಾಗತ್ತಾ ನಾವು? ಈಗ ತಪ್ಪು ಮಾಡಿದವ್ರ ಮೇಲೆ ತೊಗೊಂಡ್ರೆ ಅವರು ಕ್ರಮ, ಪೊಲೀಸ್ ತೊಗೊಂಡಿರ್ತಕ್ಕಂಥ ಕ್ರಮ ಸರಿ ಇದೆ ಅಂತ ಮಹಾರಾಷ್ಟ್ರದವರು, ಶಿವಸೇನೆಯವರು ಸುಮ್ಮನೆ ಇದ್ಬಿಟ್ಟಿದ್ರೆ ಇದೆಲ್ಲ ಆಗ್ತಿರಲಿಲ್ಲ.
ಸರ್, ಇಲ್ಲಿ ಎಂ ಎಸ್ ದವರು ತಮ್ಮ ಅಂದ್ರೆ ಕಾಂಗ್ರೆಸ್ ಬೆಂಬಲ.
ಅಂದ್ರೆ ಅಂದ್ರೆ ಸಚಿವರ ಪ್ರಕಾರ